ಇವತ್ತು ಅಭಿವೃದ್ಧಿ ಹಣ ಉತ್ತರ ಭಾರತದ ಕಡೆ ಎತ್ಕೊಂಡೋಗಿ ಹಂಚ್ತಾ ಇರ್ತಕ್ಕಂಥದ್ದು ಕಾಣ್ತಾ ಇದ್ದೇವೆ. ನಮಗೆ ಎಲ್ಲ ವಿಚಾರಗಳಲ್ಲೂ ಕೂಡ ಅನ್ಯಾಯ ಆಗ್ತಾ ಇದೆ. ನಾವು ಅದನ್ನು ಮುಂದಿನ ದಿನಗಳಲ್ಲಿ ಖಂಡಿಸಲಿಲ್ಲ ಅಂತ ಹೇಳಿದ್ರೆ ಪ್ರತ್ಯೇಕ ರಾಷ್ಟ್ರಕ್ಕೂ ಕೂಡ ನಾವು ಬೇಡಿಕೆಯನ್ನು ಇಡಬೇಕಾದಂಥ ಅನಿವಾರ್ಯ ಪರಿಸ್ಥಿತಿಯನ್ನು ಹಿಂದಿ ಪ್ರದೇಶದವರು ನಮ್ಮ ಮೇಲೆ ಹೇರ್ತಾ ಇದ್ದಾರೆ ಅಂತೇಳಿ ನಾನು ಭಾವಿಸ್ತೇನೆ. ಇವತ್ತಿನ ಹಣಕಾಸು ವ್ಯವಸ್ಥೆಯನ್ನು ಹಂಚ್ತಾ ಇರ್ತಕ್ಕಂಥ ಒಂದು ಪರಿಸ್ಥಿತಿಯನ್ನು ನೋಡಿದ್ರೆ ನಮ್ಮ ರಾಜ್ಯಗಳ ಹಣ ಉತ್ತರದ ಭಾರತಕ್ಕೆ ಹೆಚ್ಚು ಕೊಡ್ತಾ ಇರ್ತಕ್ಕಂಥದ್ದು ನಮಗೆ ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದು.
D K. ಸುರೇಶ್ ಹೇಳಿಕೆ ಒಂದು, it is very disturbing. ನೋಡಿ, ಒಂದು ನಿಲುವಿದೆ. ಕೆಲವು ಸಂದರ್ಭಗಳಲ್ಲಿ ಅಂಕಿ ಸಂಖ್ಯೆಗಳು ಆ ನಿಲುವನ್ನು ಬೆಂಬಲಿಸುತ್ತವೆ. ಉತ್ತರ ಭಾರತಕ್ಕೆ ಹೋಲಿಸಿದರೆ ಬೇರೆ ಬೇರೆ ರಾಜಕೀಯ ಕಾರಣಕ್ಕೆ ದಕ್ಷಿಣ ಭಾರತ ಹೆಚ್ಚು ಅಭಿವೃದ್ಧಿ ಹೊಂದಿದೆ. ಆದ್ದರಿಂದ ಇಲ್ಲಿ ಹೆಚ್ಚು ಟ್ಯಾಕ್ಸ್ ಕಲೆಕ್ಷನ್ ಆಗುತ್ತೆ. ಉತ್ತರ ಭಾರತದ ರಾಜ್ಯಗಳಿಗೆ ಹೋಲಿಸಿದರೆ ಹೆಚ್ಚು ಟ್ಯಾಕ್ಸನ್ನು ನಾವು ಕೇಂದ್ರ ಸರ್ಕಾರಕ್ಕೆ ಕೊಡ್ತೀವಿ. ಆದರೆ ಅಷ್ಟೇ ಪ್ರಮಾಣದಲ್ಲಿ ವಾಪಸ್ ಬರುತ್ತಾ ದಕ್ಷಿಣದ ರಾಜ್ಯಗಳಿಗೆ ಅಂದರೆ ಬರೋದಿಲ್ಲ. ಅಂದರೆ ನೀವು ಪರ್ಸೆಂಟೇಜ್, ಈಗ 1 ರೂಪಾಯಿ ನಾನು ಕೊಟ್ಟರೆ ವಾಪಸ್ ಎಷ್ಟು ಪರ್ಸೆಂಟ್ ಬಂತಪ್ಪ ಅಂದರೆ, karnataka 1 ರೂಪಾಯಿ ಕೊಟ್ಟಾಗ ಎಷ್ಟು ವಾಪಸ್ ಬರುತ್ತೋ ಅದಕ್ಕಿಂತ ಎಷ್ಟೋ ಪಟ್ಟು ಜಾಸ್ತಿ ಬಿಹಾರ, ಉತ್ತರಾಖಂಡ, ಉತ್ತರ ಪ್ರದೇಶಗಳಿಗೆ ಹೋಗುತ್ತೆ. ಇದರ ಬಗ್ಗೆ ಪ್ರಶ್ನೆಗಳಿದ್ದಾವೆ ಮತ್ತು ಆ ಪ್ರಶ್ನೆಗಳನ್ನು ಕೇಳೋದ್ರಲ್ಲಿ ಏನೇನೂ ತಪ್ಪಿಲ್ಲ. ಅರೆ, ನಾವು ಜಾಸ್ತಿ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ, ನಮಗೆ ಜಾಸ್ತಿ ಬರಬೇಕು ಅಂತ ಕೇಳೋದ್ರಲ್ಲಿ ಏನು ತಪ್ಪಿದೆ? ಏನೂ ತಪ್ಪಲ್ಲ. ಚರ್ಚೆಗಳು ಬೇರೆ ಬೇರೆ ಇದ್ದಾವೆ. ಈಗ karnataka ದಲ್ಲಿ ಅತಿ ಹೆಚ್ಚು ಟ್ಯಾಕ್ಸ್ ಎಲ್ಲಿ ಕಲೆಕ್ಷನ್ ಆಗುತ್ತೆ? ಬೆಂಗಳೂರು ನಗರದಲ್ಲಾಗುತ್ತೆ. ರಾಜಧಾನಿ ಇದ್ದು ಬದ್ದು ಇಂಡಸ್ಟ್ರಿನೆಲ್ಲ ಇಲ್ಲಿ ತಂದು ಹಾಕ್ಕೊಂಡ್ವಿ ನಾವು. ಅತಿ ಕಡಿಮೆ ಟ್ಯಾಕ್ಸ್ ಎಲ್ಲಿ ಕಲೆಕ್ಟ್ ಆಗಬಹುದು? ನನಗೆ ಅಂದರೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಈಗ ಯಾದಗಿರಿ ಅಂತ ಜಿಲ್ಲೆ, ರಾಯಚೂರು, ಗುಲ್ಬರ್ಗ, ಬೀದರ್ ಇಂಡಸ್ಟ್ರಿಗಳ ಕಡಿಮೆ ಇದ್ದಾವೆ, ವ್ಯಾಪಾರ ವಹಿವಾಟುಗಳ ಕಡಿಮೆ ಬೆಂಗಳೂರಿಗೆ ಹೋಲಿಸಿದ್ರೆ ಕಡಿಮೆ ಟ್ಯಾಕ್ಸ್ ಕಲೆಕ್ಷನ್ ಆಗು. ಇಲ್ಲಿ ಚಾಮರಾಜನಗರ ಹಂಗಿದ್ದಾಗ ಬೆಂಗಳೂರಿನವರು ನಾವು ಕೊಟ್ಟಿರುವ ಟ್ಯಾಕ್ಸ್ನಲ್ಲಿ ನೀವು ಯಾಕೆ ಯಾದಗಿರಿ ಡೆವಲಪ್ ಮಾಡ್ತಿದ್ದೀರಿ, ಯಾಕೆ ಬೀದರಿಗೆ ಕೊಡ್ತಾ ಇದ್ದೀರಿ, ಯಾಕೆ ರಾಯಚೂರಿಗೆ ಕಲಬುರಗಿಗೆ ಕೊಡ್ತಾ ಇದ್ದೀರಿ? ಬೆಂಗಳೂರಿಗರು ಕೊಟ್ಟ ಟ್ಯಾಕ್ಸ್ನಲ್ಲಿ ಬೆಂಗಳೂರನ್ನ ಅಭಿವೃದ್ಧಿ ಮಾಡಿ ಅಂತ ವಾದ ಮಾಡಿದ್ರೆ ಆ ವಾದ ಎಷ್ಟು ಸರಿ ತಪ್ಪು ಅವರವರ ಭಾವಕ್ಕೆ ಅವರವರ ಭಕ್ತಿಗೆ, ಬಟ್ ಅದೇನು ದೇಶದ್ರೋಹ ಅಲ್ಲ. ಆದರೆ ಬೆಂಗಳೂರನ್ನು ಅಥವಾ ಹಳೆ ಮೈಸೂರನ್ನು ನಾವೆಲ್ಲ ಸೇರ್ಕೊಂಡು ಜಾಸ್ತಿ ಟ್ಯಾಕ್ಸ್ ಕೊಡ್ತಾ ಇದ್ದೀವಿ. ಅಫ್ಕೋರ್ಸ್ ಬೆಂಗಳೂರು, ಮೈಸೂರು, ಮಂಡ್ಯ, ಬೆಂಗಳೂರು ಗ್ರಾಮಾಂತರ ಟ್ಯಾಕ್ಸ್ ಕಲೆಕ್ಷನ್ ಜಾಸ್ತಿ ಇರುತ್ತೆ ಇಲ್ಲಿ, ಅದಕ್ಕೆ ರಾಕೆಟ್ ಸೈನ್ಸ್ ಅಲ್ಲ. ನಾವು ಜಾಸ್ತಿ ಟ್ಯಾಕ್ಸ್ ಕೊಡ್ತಾ ಇದ್ದೀವಿ, ನಮ್ಮ ಟ್ಯಾಕ್ಸ್ನಲ್ಲಿ ತಗೊಂಡೋಗಿ ನೀವು ಕಲ್ಯಾಣ karnataka ಯಾಕೆ ಅಭಿವೃದ್ಧಿ ಮಾಡ್ತಾ ಇದ್ದೀರಿ? ಹಿಂಗೆ ಮುಂದುವರೆದ್ರೆ ಹಳೆ ಮೈಸೂರನ್ನು ಪ್ರತ್ಯೇಕ ರಾಜ್ಯ ಮಾಡಬೇಕಾಗತ್ತೆ ಅಂತ ಯಾರು ಮಾತಾಡಿದ್ರೆ ಹಿಂದೆ ಮುಂದೆ ನೋಡದೆ ಅವರನ್ನು ನಾಡದ್ರೋಹಿಗಳು ಅಂತ ಕರೀತಾರೆ. ಹಂಗಂತ ಈ ರಾಜ್ಯಗಳ ವಿಭಜನೆನೇ ಆಗಿಲ್ಲ ದೇಶದಲ್ಲಿ ಅಂತೇನಿಲ್ಲ. ಅನೇಕ ಸಲ ವಿಭಜನೆಗಳಾಗಿದ್ದಾವೆ ರಾಜ್ಯಗಳು. ನಮ್ಮ ಪಕ್ಕದ್ದಾಗಲಿಲ್ವಾ? ಅಖಂಡ ಆಂಧ್ರ ಪ್ರದೇಶ, ಆಂಧ್ರ ಪ್ರದೇಶ ತೆಲಂಗಾಣ ಆಯ್ತಪ್ಪ, ಅಭಿವೃದ್ಧಿಯ ಕಾರಣಕ್ಕೆ, ಆಡಳಿತದ ಕಾರಣಕ್ಕೆ. ಆದರೂ karnatakaವನ್ನು ವಿಭಾಗಿಸಬೇಕು ಅಂತ ಮಾತಾಡಿದ್ರೆ ನಾಡದ್ರೋಹಿಗಳನ್ನು ಅನ್ನಿಸ್ಕೊಳ್ತಾರೆ. ಅಂಥದ್ರಲ್ಲಿ ದೇಶನೇ ಒಡಿಬೇಕು ಅಂದ್ಬಿಟ್ರೆ D K ಸುರೇಶ್ ಮಾತಾಡಿದ್ದು ಅದನ್ನೇ ಇವತ್ತು. ಅನ್ಯಾಯ ಸರಿಪಡಿಸದೇ ಹೋದರೆ ದಕ್ಷಿಣ ಭಾರತ ಪ್ರತ್ಯೇಕ ರಾಷ್ಟ್ರದ ಬೇಡಿಕೆ ಇಡಬೇಕಾಗತ್ತೆ, ಹೋರಾಟ ಶುರು ಮಾಡ್ತೀವಿ. ಏನು ಮಾತಾಡ್ತೀರಿ ನೀವು?